ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಾಗಗಳೆಂದರೆ ಹಿಂದೂಗಳಾದ ನಮಗೆಲ್ಲ ಅಪಾರವಾದ ಭಕ್ತಿ ಹಾಗೂ ನಂಬಿಕೆಗಳಿರುತ್ತವೆ. ಪೌರಾಣಿಕ ಗ್ರಂಥಗಳ ಪ್ರಕಾರ ನಾಗಗಳು ಮನುಷ್ಯನ ಜೀವನದಲ್ಲಿ ಸಾಕಷ್ಟು ಪ್ರಭಾವವನ್ನು ಬೀರುತ್ತವೆ. ನಾಗದೋಷವಿದ್ದರೆ ಜೀವನದಲ್ಲಿ ಸಾಕಷ್ಟು ಅಡೆತಡೆಗಳು ಉಂಟಾಗುತ್ತವೆ. ಹಾಗಾಗಿಯೇ ನಾಗದೋಷವನ್ನು ಪರಿಹರಿಸಿಕೊಳ್ಳುವುದು ಬಹಳ ಮುಖ್ಯ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾಗದೋಷಗಳಿಂದ ಮುಕ್ತಿಯನ್ನು ಕರುಣಿಸುವಂತಹ ಅನೇಕ ಪ್ರಭಾವಶಾಲಿ ಕ್ಷೇತ್ರಗಳಿವೆ. ನಾಗರಪಂಚಮಿ ಸಮೀಪಿಸುತ್ತಿರುವಂತಹ ಈ ಸುಸಂದರ್ಭದಲ್ಲಿ ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಕರ್ನಾಟಕದ ಪವಿತ್ರ ನಾಗಕ್ಷೇತ್ರವೊಂದರ ಪರಿಚಯವನ್ನು ನಾವು ಮಾಡ ಹೊರಟಿದ್ದೇವೆ. ಈ ದೇಗುಲದಲ್ಲಿ ನೆಲೆಸಿರುವಂತಹ ನಾಗದೇವರು ಸದಾ ಒಂದಿಲ್ಲ ಒಂದು ರೀತಿಯ ಅದ್ಭುತ ಚಮತ್ಕಾರಗಳಿಂದ ಹೆಸರುವಾಸಿಯಾಗಿದ್ದಾರೆ. ಈ ದೇವರು ಭಕ್ತರ ನಾಗದೋಷಗಳನ್ನೆಲ್ಲ ನಿವಾರಣೆ ಮಾಡುತ್ತಾರೆ. ಮದುವೆಯಾಗದವರಿಗೆ ಕಂಕಣ ಭಾಗ್ಯ ಹಾಗೂ ಮಕ್ಕಳಾಗದವರಿಗೆ ಸಂತಾನ ಭಾಗ್ಯವನ್ನು ಕರುಣಿಸುವಂತಹ ಕರುಣಾಮಯಿ ಇವರು. ಆದರೆ ಈ ದೇವರಲ್ಲಿ ಹರಕೆ ಹೊತ್ತು ನಮ್ಮ ಇಷ್ಟಾರ್ಥಗಳು ಈಡೇರಿದ ನಂತರ ಹರಕೆಯನ್ನು ತೀರಿಸಲು ಮರೆತರೆ ಅಂತಹ ಭಕ್ತಾದಿಗಳಿಗೆ ಕಠಿಣ ಶಿಕ್ಷೆಯನ್ನು ನೀಡಿ ಪಾಠವನ್ನು ಸಹ ಕಲಿಸುತ್ತಾರೆ. ಹೀಗಾಗಿಯೇ ಈ ದೇಗುಲಕ್ಕೆ ಬರುವ ಭಕ್ತಾದಿಗಳು ಅತ್ಯಂತ ಶ್ರದ್ಧೆ, ಭಯ ಹಾಗೂ ಭಕ್ತಿಯಿಂದ ಈ ನಾಗದೇವರಿಗೆ ನಡೆದುಕೊಳ್ಳುತ್ತಾರೆ. ಭಕ್ತರೆಲ್ಲರೂ ಬಹಳ ವಿಚಾರ ಮಾಡಿ ದೇವರ ಬಳಿ ಹರಕೆಯನ್ನು ಕಟ್ಟಿಕೊಳ್ಳುತ್ತಾರೆ. ಅಷ್ಟೇ ಭಯಭಕ್ತಿಯಿಂದ ಹರಕೆಯನ್ನು ತೀರಿಸುತ್ತಾರೆ. ನಾಗದೋಷ ನಿವಾರಕ ಕ್ಷೇತ್ರವೆಂದೇ ಪ್ರಸಿದ್ಧಿ ಪಡೆದಿರುವ ಈ ವಿಶೇಷವಾದ ಕ್ಷೇತ್ರವೇ ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಹಳ್ಳಿಖೇಡ ಎಂಬ ಗ್ರಾಮದಲ್ಲಿರುವಂತಹ ಸೀಮಿ ನಾಗನಾಥ ದೇವಸ್ಥಾನ. ಬೀದರ್ನಿಂದ ಕೇವಲ 35 ಕಿಲೋಮೀಟರ್ ಹಾಗೂ ಹುಮನಾಬಾದ್ನಿಂದ ಕೇವಲ 21 ಕಿಲೋಮೀಟರ್ ದೂರದಲ್ಲಿ ಈ ಸೀಮಿ ನಾಗನಾಥ ದೇಗುಲ ಸ್ಥಿತವಿದೆ. ಸೀಮಿ ನಾಗನಾಥ ದೇಗುಲದ ಗರ್ಭಗುಡಿಯಲ್ಲಿ ಕಪ್ಪು ವರ್ಣದ 5 ಅಡಿ ಎತ್ತರದ ನಾಗನಾಥ ದೇವರ ವಿಗ್ರಹವಿದೆ. ಸುಮಾರು 8ನೇ ಶತಮಾನದಲ್ಲಿ ಉದ್ಭವಗೊಂಡಂತಹ ವಿಗ್ರಹವಿದು. ಸೀಮಿ ನಾಗನಾಥ ದೇವರು ಪವಾಡಗಳಿಗೆ ಹೆಸರುವಾಸಿಯಾದಂಥವರು. ನಂಬಿಕೊಂಡು ಬರುವ ಭಕ್ತಾದಿಗಳಿಗೆಲ್ಲ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವವರು. ಈ ದೇಗುಲದ ಸುತ್ತ ಗೋಡೆಗಳ ಮೇಲೆ ನಾಗನಾಥ ದೇಗುಲದಲ್ಲಿ ನಡೆದ ಪವಾಡಗಳು ಹಾಗೂ ಮಹಿಮೆಯ ಸಂದೇಶವನ್ನು ಸಾರುವ ಚಿತ್ರಗಳನ್ನು ಪ್ರದರ್ಶಿಸಲಾಗಿದೆ. ಈ ದೇಗುಲದಲ್ಲಿ ನಡೆದಂತಹ ಬಹುಮುಖ್ಯ ಪವಾಡದ ಬಗ್ಗೆ ನಾವೀಗ ತಿಳಿಸುತ್ತಲಿದ್ದೇವೆ.
ಮಹಾರಾಷ್ಟ್ರದ ಸೊಲ್ಲಾಪುರದ ಆಗರ್ಭ ಶ್ರೀಮಂತ ಮನೆತನದ ದಂಪತಿಗೆ ಮದುವೆಯಾಗಿ 18 ವರ್ಷಗಳು ಕಳೆದರೂ ಸಹ ಮಕ್ಕಳಿರುವುದಿಲ್ಲ. ಸೀಮಿ ನಾಗೇಶ್ವರ ದೇಗುಲಕ್ಕೆ ಬಂದು ಸಂತಾನ ಪ್ರಾಪ್ತಿಯಾದರೆ ನಿನ್ನ ಹೆಡೆಯನ್ನು ಹಿಡಿದು ಎದೆ ಹಾಲನ್ನು ಉಣಿಸುತ್ತೇವೆ ಎಂದು ಹೆಂಡತಿ ಹರಕೆಯನ್ನು ಹೊತ್ತಳಂತೆ. ಆಕೆಯ ಭಕ್ತಿಗೆ ಮೆಚ್ಚಿದಂತಹ ನಾಗದೇವರು ವರ್ಷದೊಳಗೆ ಗಂಡು ಮಗುವೊಂದನ್ನು ಕರುಣಿಸುತ್ತಾರೆ. ಮಗುವಿನೊಂದಿಗೆ ದಂಪತಿ ದೇಗುಲಕ್ಕೆ ಆಗಮಿಸಿದಾಗ ಅವರ ಸತ್ವ ಪರೀಕ್ಷೆಗಾಗಿಯೇ ನಾಗನಾಥ ಸ್ವಾಮಿ ಸಾಕ್ಷಾತ್ ಪ್ರತ್ಯಕ್ಷರಾದರಂತೆ. ನಾಗನಾಥನನ್ನು ಕಂಡ ತಾಯಿ ಹರಕೆಯನ್ನು ಮರೆತು ಭಯಭೀತಳಾಗಿ ತನ್ನ ಮಗುವನ್ನು ದೇವರ ಸನ್ನಿಧಿಯಲ್ಲಿಯೇ ಬಿಟ್ಟು ಓಡಿ ಹೋದಳಂತೆ. ಆ ತಕ್ಷಣವೇ ನಾಗನಾಥ ಸ್ವಾಮಿ ಅದೃಶ್ಯರಾದರಂತೆ. ಆ ಕ್ಷಣವೇ ಮಗುವಿನ ಪ್ರಾಣ ಹಾರಿಹೋಯಿತಂತೆ. ಈ ಘಟನೆಗೆ ಸಾಕ್ಷಿ ಎಂಬಂತೆ ಮಂದಿರದಲ್ಲಿ ಈಗಲೂ ಸಹ ಮಗುವಿನ ಸಮಾಧಿಯನ್ನು ಕಾಣಬಹುದು. ಇಂದಿಗೂ ಸಹ ಮಗುವಿನ ಸಮಾಧಿಗೂ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಲಾಗುತ್ತದೆ. ಅಂದಿನಿಂದ ಈ ದೇವಸ್ಥಾನವು ಸಂತಾನ ಸಿದ್ಧಿಗೆ ಪ್ರಸಿದ್ಧಿಯಾಗಿದ್ದು, ಭಕ್ತಾದಿಗಳು ಸಂತಾನ ಪ್ರಾಪ್ತಿಗಾಗಿಯೇ ದೇಗುಲಕ್ಕೆ ಬಂದು ವಿಶೇಷ ಹರಕೆಯನ್ನು ಮಾಡಿಕೊಳ್ಳುತ್ತಾರೆ. ಇಲ್ಲಿ ಹರಕೆಯನ್ನು ಕಟ್ಟಿಕೊಂಡ ಎಷ್ಟೋ ಮಹಿಳೆಯರಿಗೆ ಸಂತಾನ ಭಾಗ್ಯ ದೊರೆತಿದೆ. ಇಲ್ಲಿ ಹರಕೆಯನ್ನು ಹೊತ್ತವರು ಹರಕೆಯನ್ನು ತೀರಿಸದಿದ್ದರೆ ದೇವರು ಶಿಕ್ಷಿಸದೆ ಬಿಡುವುದಿಲ್ಲ. ಹಾಗಾಗಿಯೇ ಸಂತಾನ ಪ್ರಾಪ್ತಿಯಾದ ನಂತರ ಹರಕೆ ತೀರಿಸುವುದನ್ನು ಭಕ್ತಾದಿಗಳು ಎಂದಿಗೂ ಮರೆಯುವುದಿಲ್ಲ. ಈ ದೇಗುಲದಲ್ಲಿ ಪ್ರತಿ ಶನಿವಾರ ನಾಗದೋಷದಿಂದ ಮುಕ್ತಿಗಾಗಿ ಮತ್ತು ಕಾಳಸರ್ಪದೋಷದಿಂದ ಮುಕ್ತಿಗಾಗಿ ವಿಶೇಷ ಪೂಜೆ ನೆರವೇರಿಸಲಾಗುತ್ತದೆ. ಸೀಮಿ ನಾಗನಾಥ ದೇಗುಲದ ಮತ್ತೊಂದು ವಿಶೇಷತೆ ಎಂದರೆ, ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳು ಮಾಲೆಯನ್ನು ಧರಿಸಿ ವ್ರತಾಚರಣೆಯನ್ನು ಮಾಡುವ ಹಾಗೆಯೇ ಸೀಮಿ ನಾಗನಾಥ ದೇವರ ಭಕ್ತಾದಿಗಳು ಕ್ಷೇತ್ರದಲ್ಲಿ ಶ್ರಾವಣ ಮಾಸದಲ್ಲಿ ನಾಗಮಾಲೆಯನ್ನು ಧರಿಸಿ 41 ದಿನಗಳ ಕಾಲ ವ್ರತಾಚರಣೆಯನ್ನು ಮಾಡುತ್ತಾರೆ. ಹೀಗೆ ನಾಗಮಾಲೆಯನ್ನು ಧರಿಸಿದವರ ಎಲ್ಲ ಕಷ್ಟಗಳನ್ನು ಸ್ವಾಮಿ ಬೇಗನೆ ಪರಿಹರಿಸುತ್ತಾರೆ. ಶ್ರಾವಣ ಮಾಸದಾದ್ಯಂತ ಮಾಲಾಧಾರಿ ಸ್ವಾಮಿಗಳ ಪ್ರಾರ್ಥನೆ ಹಾಗೂ ಸತ್ಸಂಗ ಇಲ್ಲಿ ನೆರವೇರುತ್ತಲಿರುತ್ತದೆ. ನಾಗದೋಷ ಪರಿಹಾರಕ್ಕಾಗಿಯೇ ಈ ಕ್ಷೇತ್ರದಲ್ಲಿ ನಾಗಪ್ರತಿಷ್ಠೆಯನ್ನು ಸಹ ಭಕ್ತಾದಿಗಳು ಕೈಗೊಳ್ಳುತ್ತಾರೆ. ಈ ದೇಗುಲಕ್ಕೆ ತೆರಳಲು ಬೀದರ್ನಿಂದ ಹಲವಾರು ಬಸ್ಗಳು ದೊರೆಯುತ್ತವೆ. ಬೀದರ್ನಿಂದ ಹುಮನಾಬಾದ್ವರೆಗೆ ರೈಲಿನ ಸೌಲಭ್ಯವೂ ಇರುವುದರಿಂದ ದಿನನಿತ್ಯ ಭಕ್ತಾದಿಗಳು ಈ ದೇಗುಲಕ್ಕೆ ಆಗಮಿಸುತ್ತಲೇ ಇರುತ್ತಾರೆ. ಆತ್ಮೀಯ ವೀಕ್ಷಕರೇ, ಸೀಮಿ ನಾಗನಾಥ ದೇಗುಲದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.